ಅಕ್ಟೋಬರ್ 20, 25ರಿಂದ ಶಿರಗುಪ್ಪಿ ಕಾರ್ಖಾನೆ ಪ್ರಾರಂಭ. 12 ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸುವ ಗುರಿ. ರೈತರು ಹೆಚ್ಚಿನ ಕಬ್ಬು ಪೂರೈಸಿ ಸಹಕರಿಸಿ: ಡಾ. ರಮೇಶ್ ದೊಡ್ಡಣ್ಣವರ್. ಸರ್ಕಾರದ ಆದೇಶಾನುಸಾರ ಪ್ರಸಕ್ತ ಸಾಲಿನ ಕಬ್ಬು ನುರಿಸುವ ಹಂಗಾಮನ್ನು ಅಕ್ಟೋಬರ್ 20ರಿಂದ 25ರೊಳಗೆ ಪ್ರಾರಂಭಿಸಿ 12 ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸುವ ಗುರಿ ಹೊಂದಲಾಗಿದ್ದು, ಕಾರ್ಖಾನೆಗೆ ರೈತರು ಕಬ್ಬು ಪೂರೈಕೆ ಮಾಡಿ ಸಹಕರಿಸಬೇಕು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಬ್ಬಿಗೆ ಯೋಗ್ಯ ಬೆಲೆ ನೀಡಲಾಗುವುದೆಂದು ಶಿರಗುಪ್ಪಿ ಶುಗರ್ಸ್ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕ ಡಾ. ರಮೇಶ್ ದೊಡ್ಡಣ್ಣವರ್ ತಿಳಿಸಿದ್ದಾರೆ. ಅವರು ರವಿವಾರ ದಿನಾಂಕ 19ರಂದು ಕಾರ್ಖಾನೆಯ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಕಳೆದ ಅನೇಕ ವರ್ಷಗಳಿಂದ ರೈತರಿಗೆ ಉತ್ತಮ ಬೆಲೆ ನೀಡುವ ಜೊತೆಗೆ ಕಬ್ಬು ಪೂರೈಸಿದ 15 ದಿನಗಳ ಒಳಗಾಗಿ ಬಿಲ್ ಪಾವತಿ ಮಾಡುವ ಮೂಲಕ ರೈತರ ವಿಶ್ವಾಸಕ್ಕೆ ಪಾತ್ರರಾಗಿದ್ದೇವೆ. ಈ ವರ್ಷವೂ ಅದನ್ನು ಮುಂದುವರಿಸಿಕೊಂಡು ಹೋಗಲಾಗುವುದು. ರೈತರು ಕಾರ್ಖಾನೆಗಳ ವಿರುದ್ಧ ಹೋರಾಟ ಮಾಡುವ ಬದಲು ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ತಮ್ಮ ಸಂಕಷ್ಟಗಳನ್ನು ಮನವರಿಕೆ ಮಾಡಿಕೊಟ್ಟಲ್ಲಿ ರೈತರು ಬೆಳೆದ ಕಬ್ಬಿಗೆ ಯೋಗ್ಯ ಬೆಲೆ ಮತ್ತು ಕಾರ್ಖಾನೆಗಳ ಆರ್ಥಿಕ ಹೊರೆಯನ್ನು ನೀಗಿಸಬಹುದಾಗಿದೆ. ಸರ್ಕಾರದ ಧೋರಣೆಗಳು ಸ್ಥಿರವಾಗಿರದ ಕಾರಣ ಸಕ್ಕರೆ ಉದ್ಯಮ ಸಾಕಷ್ಟು ಸಂಕಷ್ಟದಲ್ಲಿದ್ದು, ಸಕ್ಕರೆ ಕಾರ್ಖಾನೆಗಳ ಪುನಶ್ಚೇತನಕ್ಕಾಗಿ ಸೂಕ್ತ ಪಾಲಿಸಿಗಳನ್ನು ರೂಪಿಸಬೇಕೆಂದರು.
ಈ ವರ್ಷ ಈಗ ಹಂಗಾಮ್ ಸೀಸನ್ ಇನ್ನೊಂದು ಸ್ವಲ್ಪ ದಿವಸ ಶುರು ಮಾಡೋದು ವಿಚಾರ ಐತಿ. ಈಗ ಸ್ವಲ್ಪ ಮಳೆ ಭಾಳ ಪ್ರೊಲಾಂಗ್ ಆಯ್ತು ಈ ಸಲ. ಇಲ್ಲಾಂದ್ರೆ ನಾವು ಅಕ್ಟೋಬರ್ 15ಕ್ಕೆ ಶುರು ಮಾಡೋರಿದ್ದು. ಮತ್ತು ಈಗ ಹಸಿ ನೆಲ ಇರೋದ್ರಿಂದ ಕಬ್ಬು ಇನ್ನೂ ಅಷ್ಟು ಮೆಚ್ಯೂರ್ ಆಗಿಲ್ಲ. ಅದಕ್ಕೆ ನವೆಂಬರ್ 1 ಅಂತ ತಾರೀಕು ನಾವು ಇದು ಮಾಡಿದ್ವಿ. ನಮ್ಮದು ಶುಗರ್ ಫ್ಯಾಕ್ಟ್ರಿ ಅಸೋಸಿಯೇಷನ್ಸ್ ಎಲ್ಲರೂ ಕೂಡಿ ನವೆಂಬರ್ 1 ಅಂದರೆ 25, 26ಕ್ಕೆ ಕಟಿಂಗ್ ಎಲ್ಲ ಶುರು ಮಾಡಿ ಸ್ಟೆಬಿಲೈಸ್ ಆಗಬೇಕು 1 ತಾರೀಕಿಗೆ. ಸೊ ಈ ವರ್ಷದ್ದು ಪರಿಸ್ಥಿತಿ ಹಿಂಗಾಗೈತಿ. ಈಗ ಕಬ್ಬದು FRP ಗೌರ್ಮೆಂಟ್ದವರು ಏರಿಸಿದಾರೋ, ಅದರದ್ದು ಯೋಗ್ಯ ದರ ಟ್ರಾನ್ಸ್ಪೋರ್ಟ್ದೆಲ್ಲ ನೋಡಿ ರೈತರಿಗೆ ಒಂದು ಒಳ್ಳೆ ದರನೂ ಸಿಗಬೇಕು. ಯಾಕಂದ್ರೆ ಎಲ್ಲ ಕಡೆ ತುಟ್ಟಿ ಆಗಿದ್ದೈತಿ ಈಗ. ಸೊ ರೈತರದ್ದು ಒಂದು ಎಕ್ಸ್ಪೆಕ್ಟೇಷನ್ ಐತಿ, ಈ ಸಲ ಚಲೋ ರೇಟ್ ಕೊಡ್ಬೇಕಂತ. ಮತ್ತು ರೈತರಿಗೂ ಗೊತ್ತಾಗೈತಿ ಈಗ ಕಬ್ಬದ್ದು ಬರೀ ಸಕ್ ಹೊಂಟೈತೆ. ಸರಿ, ಎಥನಾಲ್ ಪ್ರೊಡಕ್ಷನ್ದು ವಿಷಯ ಹೇಳ್ಬೇಕಂದ್ರೆ ಈಗ ಗೌರ್ಮೆಂಟ್ದವರು ಪಾಲಿಸೀಸ್ ಭಾಳ ಚೇಂಜ್ ಮಾಡ್ತಾ ಇರ್ತಾರೆ. ಎಥನಾಲ್ ತಯಾರು ಮಾಡ್ರಿ ಮಾಡ್ರಿ ಅದು ಮಾಡ್ತಾ ಮಾಡ್ತಾನೆ ಒಮ್ಮೊಮ್ಮೆ ಆರ್ಡರ್ ಬಂದ್ಬಿಡ್ತವೆ, ಬಿ ಶುಗರ್ದಿಂದ ತಯಾರು ಮಾಡಬೇಡ್ರಿ, ಇದು ಮಾಡಬೇಡ್ರಿ, ಒಂದು ಫಿಕ್ಸ್ಡ್ ಇರೋದಿಲ್ಲ. ಯಾವಾಗ ಗೌರ್ಮೆಂಟ್ದು ಎಥನಾಲ್ ಪಾಲಿಸಿ ಯಾವ ಮೊಮೆಂಟಿಗೆ ಚೇಂಜ್ ಆಗ್ತೈತಿ ನಮಗೂ ಗೊತ್ತಿಲ್ಲ, ಅದೊಂದು ಹೇಳ್ತೇನೆ ನಾನು. ಈಗ ನಿನ್ನೆ ಮೊನ್ನೆ ಬಿ ಶುಗರ್ದಿಂದ ಎಥನಾಲ್ ಪ್ರೊಡಕ್ಷನ್ ಕಮ್ಮಿ ಮಾಡಿಬಿಟ್ರು.
ಸಡನ್ ಅದು ಆರ್ಡರ್ ಬಂತು. ಈ ಕಡೆ ಒಂದು ಸೈಡ್ ಅಂತಾರು ಡೆಫಿಸಿಟ್ ಐತಿ, ಎಥನಾಲ್ ಬೇಕು ಬೇಕು ಅಂತ. ಬಟ್ ಆರ್ಡರ್ ಬರ್ತದೆ. ಎಥನಾಲ್ದ ಈ ಸಲ ಕೋಟಾ ಎಲ್ಲ ಫ್ಯಾಕ್ಟ್ರಿಗೆ ಸ್ವಲ್ಪ ಕಡಿಮೆನೇ ಆಗಿಬಿಡ್ತು. ಕರ್ನಾಟಕ ಹೈಯೆಸ್ಟ್ ಐತಿ ಇಡೀ ನ್ಯಾಷನಲ್ ಎಥನಾಲ್ ಕೋಟಾ ಒಳಗೆ. ಕರ್ನಾಟಕ, ಮಹಾರಾಷ್ಟ್ರ ಮ್ಯಾಕ್ಸಿಮಮ್ ಐತೆ. ಆಮೇಲೆ UP, ಬೇರೆ ಬೇರೆ ರಾಜ್ಯಗಳದ. ಬಟ್ ನಮ್ದು ಈ ಸಲ ಕೋಟಾ ಕಡಿಮೆ ಆಗಿಬಿಟ್ಟಿದೆ. ಅದು ಒಂದು.
ಸಿರಪ್ ಐತಿ.
ಹಾಂ, ಸಿರಪ್ ಟು ಎಥನಾಲ್ ಭಾಳ ಕಡಿಮೆ ಆಗಿದ್ದೈತಿ, ಅದು ಒಂದು. ಮತ್ತು ಎಲೆಕ್ಟ್ರಿಸಿಟಿ ಮೊದಲಿನಂಗಿಲ್ಲ, ಈಗ ಎಲ್ಲ ಸೋಲಾರ್ ಗೀಲಾರ್ ಬಂದು ಎಕ್ಸೆಸ್ ಕರೆಂಟ್ ಐತಿ. ಹಿಂಗಾಗಿ ಮತ್ತು ಶುಗರ್ದ ರೇಟ್ ಏನೈತಲ್ಲ, ನಾವು ಏನು ಮಾಡಿದ್ವಿ, 3 ವರ್ಷದ ಹಿಂದೆ ಹೇಳಿದ್ವಿ 2025ಕ್ಕೆ 40 ರೂಪಾಯಿ ದಾಟತಿತ್ತಂತ. ಇನ್ನೂ 36, 37ಗೆ ನಿನ್ನೆ ಮಾರಿದೆವು ಶುಗರ್. 38ದ್ದು ದಾಟೋದು ಪ್ರಶ್ನೆನೇ ಇಲ್ಲ, 36ರಿಂದ 37. ಸೊ ಶುಗರ್ ರೇಟು ಏರ್ತಾ ಇಲ್ಲ. ಸೊ ನಮ್ಮ ಎಂಡ್ ಪ್ರಾಡಕ್ಟ್ಸ್ ಕಡೆ ಪ್ರಾಬ್ಲಮ್ ಬರ್ತಾ ಇದೆ. ಕಾಸ್ಟ್ ಕನ್ವರ್ಷನ್, ಸ್ಯಾಲ್ರಿ ಗಿಲ್ರಿ ಇದೊಂದು ಪ್ರಾಬ್ಲಮ್. ಸೊ ರಾ ಮಟೀರಿಯಲ್ಲು ಏರ್ಸ್ಕೋಬೇಕು. ಸೊ ಇದರಿಂದ ಸ್ವಲ್ಪ ಫ್ಯಾಕ್ಟ್ರಿಗಳಿಗೆ ಸ್ವಲ್ಪ ತೊಂದರೆ ಐತಿ. ಅದನ್ನು ಹ್ಯಾಕ್ ಸಾಲ್ವ್ ಮಾಡಬೇಕು ಅದನ್ನು ವಿಚಾರ ಮಾಡತ್ತೇವೆ ನಾವು. ಅಪ್ರೋಚ್ ಆಗ್ತೇವೆ ಗೌರ್ಮೆಂಟ್ಗೆ, ಮತ್ತು ರೈತರಿಗೂ ನಾವು ಅವ್ರಿಗೂ ಸಹಕಾರ ಮಾಡ್ರಿ ಅಂತ ಹೇಳ್ತೇವೆ. ನಮ್ದೇನು ವಿಚಾರ, ರೈತರು ಒಂದು ಸ್ವಲ್ಪ ಒಮ್ಮೊಮ್ಮೆ ಫ್ಯಾಕ್ಟ್ರಿ ವಿರುದ್ಧ ಒಮ್ಮೆ ಬರ್ತಾರೆ, ಹಿಂಗೆ ನಮ್ಗೆ ಈ ರೇಟ್ ಬೇಕು ಅದು ಬೇಕು. ಬಟ್ ರೈತರು ಸ್ವತಃ ಆರ್ಗನೈಸೇಷನ್ ಸಂಘಟನಾ ಡೈರೆಕ್ಟ್ ಗೌರ್ಮೆಂಟ್ ಕಡೆ ಹೋಗಿ ಅಲ್ಲಿ ಮಾಡಿದ್ರೆ ಗೌರ್ಮೆಂಟ್ ಮೊದಲು ಅಗ್ರಿ ಆಗ್ತಾರೆ. ರೈತರದ್ದು ಒಂದು ಇದು ಬಂತಂದ್ರೆ ಅವ್ರದ್ದು ಸತ್ಯಾಗ್ರಹ ವಿತ್ಯಾಗ್ರಹ ಅವ್ರ ಮುಂದೆ ಬಂತಂದ್ರೆ ಇಮಿಡಿಯೇಟ್ಲಿ ಮಾಡೋಣ ಅಂತ. ಸೊ ಅದು ಆತಂದ್ರೆ ನಮಗೂ ಚಲೋ ಆಗ್ತದೆ, ನಿಮ್ಮ ಅವ್ರಿಗೂ ಎಲ್ಲ ರೇಟ್ ಕೊಡಲಿಕ್ಕೆ ಅದು ನಮಗೆ ಸರಿ ಹೊಂತೈತಿ. ಸೊ ಈ ಸಲ ನಾವು 12 ಹೋದ ವರ್ಷ 10 ದಾಟಬೇಕಂತ ಮಾಡಿದ್ವಿ. ಅದು 8 ದಾಟಿ ಹೋಗಾಕ ನಮ್ಗೆ ತ್ರಾಸು ಭಾಳ ಆಯಿತು. ಏನೋ ನಮ್ಮದು ಸ್ವಲ್ಪ ಗ್ಯಾಂಗ್ ಪ್ರಾಬ್ಲಮ್ಮು ಬಂತು. ಬಟ್ ಕಬ್ಬದು ಸಡನ್ ಒಮ್ಗಿಲಿನ ಕಡಿಮೆ ಆಗಿಬಿಡ್ತು ಆ ಟೈಮ್ದಾಗ. ಎಲ್ಲಿ ಹಾಂ ಅದ ಪರ್ ಇದಕ್ಕೆ ಕಾಣಿಸಾಕಿತ್ತು.
ಎಲ್ಲರನ್ನೂ ಕಮ್ಮಿ ಆಗ್ಯದ.
ಬಟ್ ಅದು ನೋಡಿದ್ರೆ ಆಮೇಲೆ ಎಲ್ಲರಿಗೂ 10% ಕಮ್ಮಿ ಐತಲ್ಲ ಹೋದ ವರ್ಷ ಫ್ಯಾಕ್ಟ್ರಿಗಳದೆಲ್ಲ ಕಬ್ಬು ಇದು 107.
ಫೀಲ್ಡ್.
ಸೊ ಹಿಂಗಾಗಿ ಅದು ಸಡನ್ ಇತ್ತು. ಈ ಸಲ ಐತಿ ನೋಡೋಣ, ಈ ಸಲ ದೇವ್ರದ ಇಚ್ಛೆಲೆ ನಾವು ಒಳ್ಳೇದಾಗಿ ಮಾಡ್ಬೋದು. 2012ರಾಗ ನಾವು ಇಕ್ವಿಟಿ ಹಾಕಿ ಈಗ 2013 ವರ್ಷ ಆಯ್ತು. ಈಗ 13 ವರ್ಷದಾಗ ಅಫಿಷಿಯಲಿ ಏನೂ ಡಿವಿಡೆಂಡ್ ಏನೂ ಕೊಟ್ಟಿಲ್ಲ ನಮ್ಗೆ ಇನ್ವೆಸ್ಟರ್ಸ್, ಯಾವುದು ಏನೂ ಕೊಟ್ಟಿಲ್ಲ. ಬರೀ ಒಂದು ಸ್ವಲ್ಪ ಸಕ್ಕರೆ ಒಂದು ಸ್ವಲ್ಪ ಕೊಡ್ತಾರೆ ಪರ್ ಅವ್ರ ಶೇರ್ಸಿಗೆ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟಿಲ್ಲ. ಅದು ಒಂದೊಂದು ವರ್ಷ ಕೊಟ್ಟೈತಿ, ಒಂದೊಂದು ವರ್ಷ ಕೊಟ್ಟಿಲ್ಲ. ಇದು ಒಂದು. ಬಟ್ ಫ್ಯಾಕ್ಟ್ರಿ ಸಸ್ಟೈನ್ ಆಗಕ್ಕೆ ಅಂದ್ರೆ ಒಂದು ನಡ್ಕೋತ ಹೋಗಕ್ಕೆ NPA ಆಗಬಾರ್ದು. ಎಷ್ಟು ಪ್ರತಿ ವರ್ಷ 150 160 ಕೋಟಿ ಲೋನ್ ತಗೋದ, ಆ ಲೋನ್ ತೊಗೊಂಡು ಈ ಕಡೆ ಹಾಕಿ ಮತ್ತೆ ಅದು ಸಕ್ಕರೆ ಮಾಡಿ ಮತ್ತೆ ಲೋನ್ ವಾಪಸ್ ಕೊಡೋದು, ಶಾರ್ಟ್ ಟರ್ಮ್ ಲೋನ್. ಈ ವರ್ಷ ಏನಾಯ್ತಂದ್ರೆ BDCC bank 18 bank apply ಮಾಡಿದ್ರು ಶುಗರ್ ಫ್ಯಾಕ್ಟ್ರಿ ಒಳಗೆ. ಅದ್ರ ಬರೀ 8 ಫ್ಯಾಕ್ಟ್ರಿ ಅಷ್ಟೇ ಲಿಸ್ಟ್ ಮಾಡಿದ್ರು, ಮತ್ತು 3 ಫ್ಯಾಕ್ಟ್ರಿಗೆ ಸ್ಯಾಂಕ್ಷನ್ ಮಾಡಿದ್ರು. 3-4 ಫ್ಯಾಕ್ಟ್ರಿ ಯಾರ್ದು ಅಕೌಂಟ್ ಚಲೋ ಐತೆ. ಅದ್ರ ನಮ್ಮ ಲಕ್ಕೀಲಿ ನಮ್ದು ಅಕೌಂಟಿಂಗ್ ಬೆಸ್ಟ್ ಅಕೌಂಟಿಂಗ್ ಇದೆ ಅಂತ ತಗೊಂಡೆ ನಮ್ಮ ಬಾಲಚಂದ್ರ ಸಾಹೇಬರು ಮತ್ತು ಜೊಲ್ಲೆ ಅವರು ಅವರೆಲ್ಲ ಡೈರೆಕ್ಟರ್ಸ್ ಅವರೆಲ್ಲ ಕೂಡಿ ಹೇಳಿದ್ರು, ನಿಮ್ದೈತೆ ನಾವು ನಿಮ್ಮನ್ನು ಸ್ಯಾಂಕ್ಷನ್ ಮಾಡ್ತೀವಿ ಒಂದು ಮತ್ತೊಂದು 2-3 ಶುಗರ್ ಫ್ಯಾಕ್ಟ್ರಿಗೆ ಲೋನ್ ಕೊಡೋದು ನಾವು ಕೊಡೋದಿಲ್ಲ. ಅದೊಂದು ಪ್ರಾಬ್ಲಮ್ ಬಂತು. ಮತ್ತು ಲಾಸ್ಟ್ 10-12 ವರ್ಷದಿಂದ, ಮೊದಲೊಂದು 4-5 ವರ್ಷ ನಮ್ಮದು ಬೇರೆ ಬಿಸ್ನೆಸ್ ಇನ್ಕಮ್ದಿಂದ ನಾವು ಸ್ವಲ್ಪ ನಡೀಲಿ, ಈ ವರ್ಷ ಮುಂದಿನ ವರ್ಷ ಚಲೋ ಆಗ್ಬೋದು, ಎಕ್ಸ್ಪಾನ್ಷನ್ ಮಾಡೋಣ, ಅಂಡರ್ ಕ್ರಷಿಂಗ್ ಕಮ್ಮಿ ಐತಿ, ಮುಂದಿನ ವರ್ಷ ಕ್ರಷಿಂಗ್ ಹೆಚ್ಚಾಗ್ತೈತಿ. ಹಿಂಗಾಗಿ ನಮ್ದು ಅನ್ಸೆಕ್ಯೂರ್ಡ್ ಲೋನ್ ಅಂತ ಒಂದು ಏನು ಇರ್ತೈತಿ, ನಾವು ಹಾಕಿದ ಅಮೌಂಟ್ ಬೇರೆ, ಮತ್ತು ಅಲ್ಲ ಅನ್ಸೆಕ್ಯೂರ್ಡ್ ಲೋನ್ ಬೇರೆ ಕಂಪ್ನಿದಿಂದ ಅದು ಏರ್ಕೋತ ಹೋತ. ಅದು ಈಗ ಆಲ್ಮೋಸ್ಟ್ ಈಕ್ವಲ್ ಆಗೈತಿ. ನಮ್ಗೆ ಏನು ಹಾಕಿದ ರೊಕ್ಕದ ಅದು ಆ ಲೆವೆಲ್ ಬಂದು ಮುಟ್ಟಾಕತ್ತೈತಿ. ಸೊ ಲೋನ್ ಬರ್ಡನ್ನ ಇದು ಹಿಂಗಾಗಿ ಸಡನ್ ಲಾಸ್ಟ್ ಇಯರ್ ನಮ್ಗೆ 10 ಸಹಿತ ಕ್ರಾಸ್ ಆಗಲಿಲ್ಲ, 8 ಸ್ವಲ್ಪ ಲಾಸ್ ಆಗಿತ್ತು. ಸೊ ನಮ್ದು ವಿಚಾರ ಏನೈತಂದ್ರೆ ಈಗ ಎಕ್ಸ್ಪಾನ್ಷನು ಮಾಡಕ್ ಬೇಕು. ಈಗ ನಮ್ದು ಈಗ 8,500 ಐತಿ, 12,000ಕ್ಕೆ ಹೋಗ್ಬೇಕು. 200 KLPD plant ಐತಿ, ಬಟ್ ಒಳಗೆ ಇಂತ ಹಿಂಗೆ ಮಾಡ್ಯುಲರ್ ಮಾಡಿದಲ್ಲ, ಅದು 400 KLPD ಐತಿ ಒಳಗೆ ಮಷಿನರಿ ಎಲ್ಲ. ಸೊ ಅದನ್ನು ಎಕ್ಸ್ಪಾನ್ಷನ್ ಮಾಡಿ ಅದಕ್ಕೆ ಇದು ಮಾಡಬೇಕು. ಸೊ ಇದಕ್ಕೆ ನಮ್ಮ ಕಡೆ ಬಂಡವಾಳ ಇಲ್ಲ, ಕ್ಯಾಪಿಟಲ್ ಅದನ್ನು ಎಕ್ಸ್ಪಾನ್ಷನ್ ಮಾಡೋಕ್ಕೆ. ಸೊ ನಾವು ಜಾಯಿಂಟ್ ವೆಂಚರ್ ಸಲುವಾಗಿ ಅದು ಎಥನಾಲ್ ಪ್ಲಾಂಟಿಗೆ ಯಾರು ಶೇರ್ಸ್ ನಮಗೆ ತೊಗೊಂಡು ಸ್ವಲ್ಪ ಅದನ್ನು ಇನ್ವೆಸ್ಟ್ ಮಾಡ್ತಾರೋ ಅದ್ರ ನಾವು ಈಗ ವಿಚಾರ ನಡೆಸಿದೆವು. ಈ ವರ್ಷ ಜರ್ಕರ್ತ ನಾವು 12 ಲಕ್ಷ ದಾಟಿದ್ದು, ಯಾವ ಹೊರಗಿನ ಇನ್ವೆಸ್ಟರ್ಸ್ ಎಲ್ಲ ಏನೂ ಇಲ್ಲ, ನಾವು ಅದನ್ನ ಇದು ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ನಮ್ಮ ಶೇರ್ಸ್ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಬೇಕಾಗ್ತದೆ ಮುಂದಿನ ವರ್ಷದ ಎಕನಾಮಿಕ್ಸ್ ನೋಡೋಕೆ. ಈ ಇರೋ ನಮ್ಮ ಎಥನಾಲ್ ಪ್ಲಾಂಟಾಗಿ ಯಾರು ಇನ್ವೆಸ್ಟರ್ಸ್ ನಾರ್ತ್ದಿಂದ ಆ ಕಡೆಯಿಂದ ಕೆಲವರು ಇವನ್ ಫಾರಿನ್ ಇನ್ವೆಸ್ಟರ್ಸು ಥ್ರೂ ಇಂಡಿಯನ್ ಏಜೆನ್ಸಿಗಳಿಂದ ನಾವು ಇನ್ವೆಸ್ಟ್ ಮಾಡ್ತೇವೆ ಎಥನಾಲ್ ಪ್ಲಾಂಟ್. ಅವರಿಗೆ ಶುಗರ ಬಾಕಿ ಸೈಡ್ ಎಲೆಕ್ಟ್ರಿಕಲ್ ಇದ್ರೊಳಗಿಲ್ಲ ಇಂಟ್ರೆಸ್ಟ್. ಸೊ ಆ ಇನ್ವೆಸ್ಟರ್ ಸಲುವಾಗಿ ನಾವು ಕೆಲವೊಂದು ವಿಚಾರ ಮಾಡಬೇಕಾಗ್ತದೆ. ಜರ್ಕತ 12 ಲಕ್ಷ ದಾಟ್ತು ನಮ್ದು ಎಕನಾಮಿಕ್ಸ್ ಅಟ್ಲೀಸ್ಟ್ ಒಂದು 25% ನಂದು ಫೈನಾನ್ಷಿಯಲ್ ಬರ್ಡನ್ ಕಮ್ಮಿ ಆಯ್ತು, ಮುಗಿದೋತು. ಯಾರು ನಮ್ಗೆ ಏನೂ ಬೇಡ, ನಾವು can go ahead very well. ಈಗ ನಮ್ದೊಂದು ಅಸೋಸಿಯೇಷನ್ ಸಿಸ್ಮಾ ಇಸ್ಮಾ ಅಂತ ಪ್ರತಿ 3 ತಿಂಗಳಿಗೆ ಮೀಟಿಂಗ್ ಮಾಡಿ ಪ್ರತಿ ಸಲ ನಾವು ಅದ್ರದ್ದೆಲ್ಲ ಎಕನಾಮಿಕ್ಸ್ ಕೊಡ್ತೀವಿ ಥ್ರೂ ಸಮ್ ಆಫ್ the ಕೆಲವೊಂದು ಗುಡ್ ಮಿನಿಸ್ಟರ್ಸು ಅದ ಕ್ಯಾಬಿನೆಟ್ನಾಗ, ಹೆಸರು ತಗೋದಿಲ್ಲ, ನಮ್ಮ ಫೇವರಬಲ್ ಅದಾರು. ಬಟ್ ಎಷ್ಟು ಮಾಡಿದ್ರು ಮತ್ತೊಂದು ಏರಿಯಾ ಅಪೋಸಿಟ್ ಲಾಬಿನೂ ಅದಾರ. ಅವರು ಎಥನಾಲ್ ರೇಟ್ ಏರ್ಸ್ಬೇಡ್ರಿ, ಬ್ಲೆಂಡ್ ಮಾಡೋದು, EV electrical vehicles ಸ್ವಲ್ಪ ಸೇಲ್ಸ್ ಹೆಚ್ಚಾಗಲಿ, ನೀವು ಇದನ್ನ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಇದು ಆಗ್ತಿತ್ತು. ಸೊ ಅವರೆಲ್ಲ ಸ್ವಲ್ಪ ಅಪೋಸಿಷನ್ ಮಾಡಿ ಇವು ಫ್ಯಾಕ್ಟ್ರಿದೊಳಗೆ ಇಂಪ್ಯಾಕ್ಟ್ ಆಗತ್ತದ ಇದರಿಂದ. ಇಲ್ಲಾಂದ್ರೆ ನಮ್ದನ್ನೇ ಇದು ಇದ್ರ ಇರಲಿಲ್ಲ. ಅದು ಖರೇನ ಹೇಳ್ತಾನೆ, ಈಗ ರೈತರದು ಈಗ ಎಥನಾಲ್ ತಯಾರಾಗಿತ್ತು ಎಲ್ಲ ಫ್ಯಾಕ್ಟ್ರಿ ಒಳಗೆ ಇಷ್ಟು ಜೋರ್ಲೆ ನಮಗೆ ರೇಟ್ ಹೆಚ್ಚಬೇಕಾಗಿತ್ತು, ಅವ್ರದ್ದೊಂದು ಮನಸ್ಸು ಇತ್ತು ಅವರಿಗೆ. ಬಟ್ ಅದು ಆಗವಲ್ತು, ಅವ್ರು ಯಾವ ರೇಟ್ ಸಿಗ್ಬೇಕಲ್ಲ ಸಿಗುವಲ್ತು. ಇದರ ಕಾರಣ ಅಟ್ಲೀಸ್ಟ್ ಮಿನಿಮಮ್ ಒಂದು 70 ರೂಪಾಯಿ ಪರ್ ಇದು ಕೊಟ್ಟಿದ್ರೆ ಎಥನಾಲ್ ಭಾಳ ಚಲೋ ಸಸ್ಟೈನ್ ಆಗ್ತದೆ ನಮ್ಗೆ. ಇವ್ರು ಫ್ಯಾಕ್ಟ್ರಿ ನಡ್ಸಕ್ಕೆ ರೇಟ್ ಕೊಡಾಕ ರೈತರಿಗೆ ಅದೆಲ್ಲ ಇದಾಗ್ತದೆ. ಹೆಂಗೆ ಹೇಳ್ಬೇಕು, ಅದು ಒಂದು ಸ್ವಲ್ಪ ಇದೈತಿ ಇದ್ರೊಳಗೆ ರಾಜಕೀಯ ಇದ್ರೊಳಗೆ ಎಷ್ಟು ಇದ್ರೊಳಗೆ ಇದಾಗ್ತೈತಿ, ಅದ್ರ ನಾವು ಹೆಚ್ಚು ಮಾತಾಡೋಕೆ ಹೋಗುದಿಲ್ಲ. ಆದರೆ ನಾವು ನಮ್ಮದು ರಿಪ್ರೆಸೆಂಟೇಷನ್ ಏನೈತಿ ಗೌರ್ಮೆಂಟಿಗೆ ಕೊಡ್ತೀವಿ. ನಮ್ಮ ಜೊತೆ ಈ ಶುಗರ್ ಫ್ಯಾಕ್ಟ್ರಿ ಒಳಗೆ ನಾವು ಅಷ್ಟೇ ಇಲ್ಲ, ನಾವು ಬಿಸ್ನೆಸ್ ಎಂಟರ್ಪ್ರಿನರ್ಸ್ ಹೋದೇವಿ, ನಮ್ಮ ಜೊತೆ ಪಾಲಿಟಿಷಿಯನ್ಸು ಅದಾರ, ಅವರು ಅದಾರ. ಅವ್ರಿದ್ರಂತೂ ಮತ್ತಷ್ಟು ಆಗಬೇಕಾಗಿತ್ತು. ಅದಕ್ಕೆ ಇಂಡಸ್ಟ್ರಿ ಒಳಗೆ 50% ಪಾಲಿಟಿಷಿಯನ್ಸ್ ಇದ್ದಾರೆ, ಮತ್ತು ಅವ್ರು ಯಾಕೆ ಮಾಡ್ತಾ ಇಲ್ಲ ಅದನ್ನು ನಾ ಕೇಳ್ತೀನಿ. ಇದೇ ಪ್ರಶ್ನೆಗಳು ನೀವು ಮೀಡಿಯಾ ಮಾಧ್ಯಮದವರು ಅವ್ರಿಗೆ ಹೋಗಿ ಕೇಳಬೇಕು. ನೀವು 50% ಶುಗರ್ ಲಾಬಿ ಹಿಡ್ಕೊಂಡಿದ್ದೀರಿ, ಏನು ಮಾಡ್ತಾ ಇದ್ದೀರಿ? ಪ್ರೈವೇಟ್ ಬಿಸ್ನೆಸ್ ಇಂಡಸ್ಟ್ರೀಸ್ ನಮ್ಗಿಂತ ಅವ್ರದ್ದು ಮತ್ತು ಅವರು ಎಲ್ಲ ಎಕ್ಸ್ಪಾಂಡ್ ಆಗಿ ಭಾಳ ದೊಡ್ಡ ದೊಡ್ಡ 20,000 30,000, ಇವರು ಸಣ್ಣ ಸಣ್ಣವರೆಲ್ಲ ನಾವೆಲ್ಲ ಅಷ್ಟೇ ಅಲ್ಲಿ ಉಳ್ದೇವು. ಸೊ ಅವರು ಸ್ವಲ್ಪ ಮುಂದಾಗಿ ಮಾಡಿದ್ರೆ ಎಲ್ಲ ಆಗ್ತದೆ ರೀ. ಹೌದು, ಕ್ರಷಿಂಗ್ ನಾನು ಹೇಳ್ದೆ ಈಗ 12 ಲಕ್ಷ ಹೆಂಗ್ರೆ ಮಾಡಿ ಮುಟ್ಟಬೇಕಂತ ಬೆಲೆ FRP calculation ಮಾಡಿ ಈಗ ಸುತ್ತಲೂ ಇರೋ ಎಲ್ಲ ಶುಗರ್ ಫ್ಯಾಕ್ಟ್ರಿ ಒಳಗೆ ಒಂದು ಇದು ಡರ್ಟಿ ಕಾಂಪಿಟೇಷನ್ ಆಗಬಾರ್ದು. ಒಂದು ಒಳ್ಳೆ ಇದ್ರೊಳಗೆ ಎಲ್ಲ ಫ್ಯಾಕ್ಟ್ರಿಗಳು ಸುಗಮವಾಗಿ ನಡಿಬೇಕು. ಇವ್ರದ್ದು ಆ ಫ್ಯಾಕ್ಟ್ರಿ ಈ ಫ್ಯಾಕ್ಟ್ರಿ ಇವ್ರದ್ದೆಲ್ಲ ಅವ್ರ ಜೊತೆ ಎಲ್ಲ ಒಂದು ಅವ್ರದ್ದು ಈಗ ಒಂದು ಸ್ವಲ್ಪ ಒಂದು ಪ್ರಾಬ್ಲಮ್ ಅಂದರೆ ಒಬ್ಬೊಬ್ರದ್ದು ರಿಕವರಿ ಭಾಳ ಕಮ್ಮಿ ಐತಿ, ಒಬ್ಬೊಬ್ರದ್ದು ರಿಕವರಿ ಹೆಚ್ಚೈತಿ. ಬಾಜುಕ ಸೈಡ್ ಬೈ ಸೈಡ್. ಸೊ ಆ ರೇಟ್ ಪ್ರಕಾರ ನೋಡಿದ್ರಿ ಡಿಫ್ರೆನ್ಸ್ ಬರಾಕತ್ತೈತಿ ಭಾಳ. ಇದೇ ಡಿಫ್ರೆನ್ಸ್ ಆತಂದ್ರೆ ಇದರಿಂದ ಇಂಪ್ಯಾಕ್ಟ್ ಯಾರಿಗೆ ಆಗ್ತದೆ? ರೈತರಿಗೂ ಇಂಪ್ಯಾಕ್ಟ್ ಆಗ್ತೈತಿ ಮತ್ತು ಫ್ಯಾಕ್ಟ್ರಿಗೂ ಇಂಪ್ಯಾಕ್ಟ್ ಆಗ್ತೈತಿ. ಸೊ ಅದಕ್ಕೆ ನಮ್ದೊಂದು ಮೀಟಿಂಗ್ ಮಾಡತ್ತೇವೆ ಈಗ. ನಿನ್ನೆ DC meeting ಆಗೈತಿ, ರೈತರು ಬಂದಿದ್ರು, DC ಅವ್ರ ಜೋಡಿ ಮಾತಾಡಿದ್ರು. DC ಇದ್ದವ್ರು ಮುಂದಲ್ಲಿ ಇದಕ್ಕೆ ಕಮಿಷನರ್, ಶುಗರ್ ಕಮಿಷನರ್ ಜೋಡಿ ಮಾತಾಡಿ ಅದು ಹೆಂಗೆ ಸಾಲ್ವ್ ಮಾಡಬೇಕು. ಝೋನ್ ಅಂತ ಇರ್ತೈತಿ. ಈ zone Mudhol zone, Bagalkot zone, Badami zone, Haliyal zone, ಇದು ನಮ್ದು ಈ ಏರಿಯಾ ಬಾರ್ಡರ್ ಝೋನ್. ಯಾಕಂದ್ರೆ ಇಲ್ಲಿ ಕಾಂಪಿಟೇಷನ್ ಹೆಚ್ಚೈತಿ, ಇಲ್ಲಿಂದ ಕಬ್ಬು ಇದಕ್ಕೆ ಹೋಗ್ಬೋದು, ಮಾರಾಟಕ್ಕೆ ಹೋಗ್ಬೋದು ಅಲ್ಲಿ ಅವ್ರ. ಸೊ ಝೋನ್ ಪ್ರಕಾರ ಹೆಂಗೆ ಮಾಡಬೇಕು ಅದೊಂದು ವಿಚಾರ ನಡೆದಿದ್ದೈತಿ. ಫೆಸಿಲಿಟೀಸ್ ರೈತರಿಗೆ ಮೊದಲೇ ಬೇಕಾಗಿತ್ತಂದ್ರೆ ಏನು ಹೆಚ್ಚಿನ ಫೆಸಿಲಿಟಿ ಅಂದ್ರೆ ಇನ್ ಟೈಮ್ ಬಿಲ್ ಅವ್ರಿಗೆ ಇದು ಪ್ರಥಮವಾಗಿ ಅದು ಕೊಡ್ರಿ. ಬಾಕಿದು ನೀವು ಏನು ಮಾಡೋದು ಅದನ್ನ ಆಮೇಲೆ ನೋಡ್ತಾರೆ. ಯಾರಿಗೂ ಸದ್ಯಕ್ಕೆ ಇದ್ರ ಹಂಗೆ ಇದಿಲ್ಲ. ಫಸ್ಟ್ ಅಂದ್ರೆ bill, in time bill, quick bill ಕೊಡ್ರಿ. ಅದ್ರದ ಒಂದು ಸ್ವಲ್ಪ ನಾವೀಗ ವಿಚಾರ ಮಾಡ್ತೀವಿ. ಅಡಿಷ್ನಲ್ ಏನಾರ ಇತ್ತಂದ್ರೆ ಅದನ್ನು ನಾವು ಸ್ವಲ್ಪ ವಿಚಾರ ಮಾಡಿ ಹೇಳ್ತೇವೆ. ಬೇರೆ ನಮ್ಮ ಇಲ್ಲೇ ದೀಪ್ ಕನ್ಸ್ಟ್ರಕ್ಷನ್ಕ ನಾವು ನಮ್ಮದು ಓನ್ ಒಂದು ಸಬ್ಸಿಡಿ ಐತಿ ಸಿವಿಲ್ ಕನ್ಸ್ಟ್ರಕ್ಷನ್ ಇವೆಲ್ಲ ಇದ್ರದ.
ಮಾಡ್ತಾರೆ, ರೋಡ್ ರಿಪೇರ್ ಎಲ್ಲ ಮಾಡಿಸ್ತಾ ಇದಾವೆ.
ಈ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲೇ ಅದಕ್ಕೆ ಒಂದು ಅಟ್ಲೀಸ್ಟ್ ಒಂದು 50-60 ಲ್ಯಾಕ್ಸ್ ಖರ್ಚಿದ್ದು. ಈ ಸಣ್ಣ ಇವು ಗಾಡಿಗಳು ಬರ್ತಾವೆ, ಬೈಲು ಗಾಡಿದು ಅವಕ್ಕೆ ಅದನ್ನು ನಾವು ಮಾಡಕತ್ತಿದ್ದೀವಿ ಈಗ. ನರ್ಸೋಬಾವಾಡಿದು ಕನೆಕ್ಟಿಂಗ್ ರೋಡ್ದು ಅವನ್ನೆಲ್ಲ ಮಾಡ್ಸಕ್ಕೆ ನಮ್ಮ ಕಡೆಯಿಂದ ಎಷ್ಟಾಗ್ತೈತಿ ಮುಂದೆ ಸ್ವಲ್ಪ ಬೆನ್ನು ತಾಲೂಕು ಪಂಚಾಯತ್ದವ್ರಿಗೆ ಸ್ವಲ್ಪ ಬೆನ್ನೈತಿ ನೋಡ್ರಿ, ಕಬ್ಬು ನಿಮ್ದು ರೈತರದೈತಿ ಮಾಡಕತ್ತಿದ್ರು.
ಇಲ್ಲ, ಕನೆಕ್ಟಿಂಗ್ ರೋಡ್ ಎಲ್ಲ ಟಾರ್ ರೋಡ್ ಮಾಡಿ ಬಿಟ್ಟಿದಾವೆ ಈಗ. ಅದು ನಮ್ಮ
ಇದು ಒಳ್ಳೆ ಐಡಿಯಾ.
ಪಾಂದಿ
ಬಿಲ್ ಮಾಡ್ತೇವೆ. ಮತ್ತು ಅಡಿಷ್ನಲ್ ಹಾಕೋದು ಏನಾಗ್ತೈತೆ ಅವಾಗೆಲ್ಲ ಫ್ಯಾಕ್ಟ್ರಿಗಳ್ದು ಎಲ್ಲರದ್ದು ವಿಚಾರ ಮಾಡಿ ಮತ್ತು ಆಗಿನ ಟೈಮ್ದಾಗ ಶುಗರ್ ರೇಟ್ ಎಷ್ಟು ಡೌನ್ ಆಯ್ತು ಏರ್ತು, ಎಥನಾಲ್ ಸಡನ್ ಪಾಲಿಸಿ ಏನೇನು ಆಗ್ತಾವೆ ಅವನ್ನೂ ಭಾಳ ವಿಚಾರ ಮಾಡ್ಬೇಕು. ಆ ಥರ ತಕ್ಕ ಅಡಿಷ್ನಲ್ ಬಿಲ್ ಏನಾರ ಇತ್ತಂದ್ರೆ ಅದು ಆ ಟೈಮ್ದಾಗ ಆಗ್ತದೆ.
ಸಾಹೇಬಾದ
ಕಾರ್ಖಾನೆಯ ಅಧ್ಯಕ್ಷ ಕಲ್ಲಪ್ಪಣ್ಣ ಮಗ್ಗೆನ್ನವರ್ ಮಾತನಾಡಿ, ನಮ್ಮ ಕಾರ್ಖಾನೆಯು ಕಳೆದ ಅನೇಕ ವರ್ಷಗಳಿಂದ ಕಬ್ಬಿಗೆ ಯೋಗ್ಯ ಬೆಲೆ ನೀಡುತ್ತಾ ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಆದರೆ ಇದನ್ನು ಸಹಿಸದ ಕೆಲವರು ಕಾರ್ಖಾನೆಗಳ ವಿರುದ್ಧ ಸುಳ್ಳು ವದಂತಿಗಳನ್ನು ಹಬ್ಬಿಸಿ ಹೆಸರು ಕೆಡಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ವದಂತಿಗಳಿಗೆ ಕಿವಿ ಕೊಡದೆ ರೈತರು ಕಬ್ಬು ಪೂರೈಕೆ ಮಾಡಬೇಕೆಂದು ಮನವಿ ಮಾಡಿಕೊಂಡರು.
ಈಗಾಗಲೇ ನಮ್ಮ ಡಾಕ್ಟರ್ ಹೇಳಿದಾರಲ್ಲ, ಈಗ ಅದು ಏನಿತ್ತಂದ್ರೆ ದೊಡ್ಡನವ್ರ ಗ್ರೂಪದಾಗ ಮೂರು ಫ್ಯಾಕ್ಟ್ರಿ ಇತ್ತು. ಒಂದು
ಜಮ್ಮ, ಇಕೋ,
ಜಮ್ಮ, ಇಕೋ, ಶಿರಗುಪ್ಪಿ. ಅವರ ಜಮ್ಮ ಮಾರಾಕ್ ತೆಗೆದಿರು, ಮತ್ತು ಇಕೋಕೇನು ಮಾರಾಕ್ ತೆಗೆದ್ರ ಅದರ ಮ್ಯಾಗ ಇದು ಶಿರಗುಪ್ಪಿ ಮಾರ್ತಾವ್ರೆ. ಹೆಂಗೆ ಮಂದಿ ಭಾವನಾ ಆಗಿ ಇದನ್ನ ಎಬ್ಸ್ಕತ್ತೀರ ಅಂದ್ರೆ ನಮಗೆ ಬೇಡಾದವ್ರು ಇದಾರು, ಬೇಕಾದವ್ರು ಇದಾರು. ಬೇಡಾದವ್ರು ಅದನ್ನು ಉಪಯೋಗ ತಗೋತಾರೆ ಬರುವ. ಅದರಿಂದ ಕೆಲವೊಂದು ರೈತರಿಗೆ ಮನುಷ್ಯನ ಮ್ಯಾಗ ಪರಿಣಾಮ ಆಕೈತಿ. ಫ್ಯಾಕ್ಟ್ರಿ ಮಾರೋರು ಅಂದ್ಮೇಲೆ ನಮ್ಮ ಬಿಲ್ ಹೆಂಗೆ ಕೊಡೋಲ್ಲ, ಈ ಥರ ಕನ್ಫ್ಯೂಸ್ ಆಕೈತಿ. ಅದು ಆಗೋದು ಬೇಡ ಅಂತೇಳಿ ನಾವು ಇವತ್ತು ಒಂದು ಮೀಟಿಂಗ್ ಮಾಡಿ ನಿಮಗೆ ಪ್ರೆಸ್ ಮೀಟ್ ಮಾಡೋ ಸಲುವಾಗಿ ಇವತ್ತು ಕುಡಿದೆವು. ಫ್ಯಾಕ್ಟ್ರಿ ಮಾರಂಗಿಲ್ಲ, ಚೆನ್ನಾಗಿ ನಡೆಸ್ತೀವಿ, ದರ ಯೋಗ್ಯ ಕೊಡ್ತೀವಿ, ಮತ್ತು ಎಲ್ಲ ಅನುಕೂಲ ಆಗುವಂಗೆ ಎಲ್ಲ ಕೆಲಸ ಮಾಡ್ತೀವಿ.
ಕಾರ್ಖಾನೆಯ ಮುಖ್ಯ ವ್ಯವಸ್ಥಾಪಕ ಅರುಣ್ ಫರಾಂಡೆ ಮಾತನಾಡಿ, ಕೇಂದ್ರ ಸರ್ಕಾರ ಸಕ್ಕರೆಯ ಬೆಲೆಯನ್ನು 42 ರೂಪಾಯಿ ಪ್ರತಿ ಕಿಲೋ, ಇಥೆನಾಲ್ ಬೆಲೆಯನ್ನು 70 ರೂಪಾಯಿ ಪ್ರತಿ ಲೀಟರ್ ಮತ್ತು ವಿದ್ಯುತ್ ಬೆಲೆಯನ್ನು 6ರಿಂದ 8 ರೂಪಾಯಿ ಪ್ರತಿ ಯೂನಿಟ್ನಂತೆ ನಿಗದಿ ಮಾಡಿದ್ದಲ್ಲಿ ಕಾರ್ಖಾನೆಗಳು ಆರ್ಥಿಕ ಸಂಕಷ್ಟದಿಂದ ಮುಕ್ತವಾಗಿ ರೈತರ ಕಬ್ಬಿಗೆ ಯೋಗ್ಯ ಬೆಲೆ ನೀಡಲು ಸಾಧ್ಯವಾಗಲಿದೆ. ಇದರಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದರು.
ನಮ್ಮದೇನು ಇಚ್ಛೆ ಇದೆ, ಶುಗರ್ ಪ್ರೈಸ್ 42 ಆಗಬೇಕು ಒಂದು ಕೆಜಿಗೆ, ಇಥೆನಾಲ್ ಪ್ರೈಸ್ 70 ರೂಪಾಯಿ ಆಗಬೇಕು ಒಂದು ಲೀಟರ್ಗೆ, ಮತ್ತು ಪವರ್ 8 ರೂಪಾಯಿ ಪರ್ ಯೂನಿಟ್ ಆಗಬೇಕಾಗೈತಿ. ಆದರೂ ಆಗ್ಲಂದ್ರೆ 6 ರೂಪಾಯಿ ಮೇಲೆ ಅಂತೂ ಸಿಗಲೇಬೇಕು. ಯಾಕೆ ಸಿಗಲೇಬೇಕಂದ್ರೆ ಒಂದು ಯೂನಿಟ್ ಪವರ್ ತಯಾರು ಮಾಡ್ಲಾಕ 5 ರೂಪಾಯಿ 50 ಪೈಸೆ ಖರ್ಚು ಬರ್ತೈತಿ. ಒಂದು 50 ಪೈಸೆ ಕಂಪ್ನಿಗೆ ಉಳಿಬೇಕು. ಯಾಕೆ ಎಲ್ಲ ಕಡೆ ಕೇನ್ ಪ್ರೈಸ್ ಲಾಸ್ಟ್ ಒಂದು 8 ವರ್ಷದಿಂದ 1100 ಹೆಚ್ಚಾಗಿದೆ FRP ಒಳಗೆ, as per the central government policy. HNT 2 ವರ್ಷದಿಂದ 34% ಹೆಚ್ಚಾಗಿದೆ. ಇದೆಲ್ಲ ಮಾಡಬೇಕಾದ್ರೆ ಈಗ ನಮ್ಮ ಮ್ಯಾನೇಜ್ಮೆಂಟ್ ಹೇಳಿದಾರ ಆ ಪ್ರಕಾರ 12 ಖರ್ಚಿಗೆ ಮಾಡಲೇಬೇಕು, ಆಚೆ ಬೇರೆ ಗತ್ಯಂತರ ಇಲ್ಲ. ಇದು ನಂಗೆ as a leader of this company ಅಂತ ತಿಳ್ಕೊರಿ, ಒಂದು VP ಅಂತ ತಿಳ್ಕೊರಿ, ಯೂನಿಟ್ ಹೆಡ್ ಅಂತ ತಿಳ್ಕೊರಿ. ಇದು ಒಂದು ಪಂಚಪಕ್ವಾನ್ ತಯಾರಾಗೈತಿ. ಈಗ ಸಾಹೇಬ್ರು ಅಂದ್ರೆ ಚೇರ್ಮನ್ ಸಾಹೇಬ್ರು ಇಷ್ಟು ತ್ರಾಸ ಮಾಡ್ಕೊಂಡು ಲೈಸೆನ್ಸ್ ತೊಗೊಂಡ್ರು, ಆಮೇಲೆ ಒಂದು ತ್ರಾಸ ಮಾಡ್ಕೊಂಡು ಎಲ್ಲ ಮಾಡ್ರು. DB group ದೊಡ್ಡನವ್ರ ಫ್ಯಾಮಿಲಿ ಏನಿದೆಯಲ್ಲ ಅವರೆಲ್ಲ ಸಪೋರ್ಟ್ ಮಾಡ್ರು, ಫೈನಾನ್ಷಿಯಲ್ ಸಪೋರ್ಟ್ ಆಯಿತು, ಎಲ್ಲೇದು ರೊಕ್ಕ ತೆಗಿಸಿ ಲೋನ್ ಬರ್ಡನ್ನ ಲ್ಯಾಂಡ ಎಲ್ಲ ಮಾಡ್ರಿ. ಇದು ಯಾವಾಗ ಒಮ್ಮೆ ತ್ರಾಸ ತಗೋದಿಂತ ಇರ್ತೈತಿ. ಈಗ ಸಾಹೇಬ್ರ ನಮ್ಮ ಚೇರ್ಮನ್ ಸಾಹೇಬ್ರಾಗಲಿ, ಡಾಕ್ಟರ್ ಸಾಹೇಬ್ರಾಗಲಿ, MD ಸಾಹೇಬ್ರು ಭಾಳಷ್ಟೆಲ್ಲ ಹೇಳಿದಾರೆ. ನಮ್ಮದು ಒಂದು ಭಾಳ ಚೆನ್ನಾಗಿ ಅನ್ನೋಕ್ಕಿಂತ ಒಂದು ತೀವ್ರ ಇಚ್ಛೆ ಐತಿ ಮನಸ್ಸಿಂದ.
ಇದು ಫ್ಯಾಕ್ಟ್ರಿ ಭಾಳ ಈಗ ದೊಡ್ಡ ಕಾಂಪ್ಲೆಕ್ಸ್ ಆಗಿಂದಿದೆ. ಮೊದಲು 5000 TCD sugar cane crushing capacity ಇತ್ತು, ಪವರ್ 20 ಮೆಗಾವಾಟ್ ಇತ್ತು. ಇಂದು ರೋಜಿ 8500 ಅವರೇಜ್ ಕ್ರಷಿಂಗ್ ಮಾಡ್ತಾ ಇದ್ದಾವೆ. ಮತ್ತು ಒಂದು ದಿನ 10,000 ಕ್ರಷಿಂಗ್ ಮಾಡಿಂದಿದೆ. ಮತ್ತು ಮೊದಲೇ ಭಾಳಷ್ಟು ಸಾಹೇಬ್ರು ಹೇಳ್ದಂಗೆ ಪ್ರಾಬ್ಲಮ್ ಇದ್ದು, ಆಮೇಲೆ 200 clean green field project ಮಾಡಿದ್ದೈತಿ ಇಥೆನಾಲ್. ಭಾಳ ಚೆನ್ನಾಗಿ ನಡೆದಿದೆ with incineration boiler, zero effluent. ಫ್ಯಾಕ್ಟ್ರಿಯಾಗ ಯಾನು ಎಂಥದ್ದು ಯಾನು ಅಂಥದ್ದು ಒಂದು ದೊಡ್ಡ ದೊಡ್ಡ ಪ್ರಮಾಣದಾಗ ಏನು ಅಂತಾರಲ್ಲ, ಎಫ್ಲುಯೆಂಟ್ ಆಯ್ತು ಅದಾತು, ವಾಯು ಪ್ರದೂಷಣ ಏನೂ ಇಲ್ಲ, ಎಲ್ಲ ಕಂಪ್ಲೀಟ್ ಲೇಟೆಸ್ಟ್ ಟೆಕ್ನಾಲಜಿ ಇದೆ. ಒಂದು ಸಿಮೆನ್ಸ್ ಟರ್ಬೈನ್ ಆಗಲಿ, ಸಿನ್ನಿಪನ್ ಜಾಪನೀಸ್ ಟರ್ಬೈನ್ ಆಗಲಿ, ಒಂದು ಥರ್ಮ್ಯಾಕ್ಸ್ದು ಎಲ್ಲ ನಮ್ಮ ಕಡೆ ESP ಅದು 4 ಸೀರೀಸ್ ಒಳಗೆ. ಇವು ಮಾಡ್ರನ್ ನೋಡ್ತೀರ, ಅದ್ರೊಳಗೆ ಏನೂ ಇರೋದಿಲ್ಲ, ವೈಟ್ ಭೀ ಇರೋದಿಲ್ಲ, ಏರ್ದಾಗ ಹೋದಂಗೆ ಇರ್ತೈತಿ. ಭಾಳಷ್ಟು ಜನ ನಮ್ಗೆ ಹೇಳ್ತಾರೆ, ಅಂದ್ರೆ ಬೇರೆ ಶುಗರ್ ಫ್ಯಾಕ್ಟ್ರಿ ಅವ್ರ ನೋಡ್ರಿ ಶಿರಗುಪ್ಪಿ ಫ್ಯಾಕ್ಟ್ರಿದು ಹೆಂಗೆ ಚಿಮಣಿಯಿಂದ ಹೊಗೆ ಐತಿ, ಹಂಗೆ ನಮ್ಗೆ ಆಗ್ಬೇಕಂತ ಅಲ್ಲಿ ಟೆಕ್ನಿಕಲ್ ಟೀಮ್ಗೆ ಹೇಳ್ತಾರೆ. ಅವರು ನಮಗೆ ಫೋನ್ ಬರ್ತವೆ, ನೀವೇನು ಮಾಡಿದಾರೆ, ಇದು ನಮಗೆ ಬಹುಮಾನ. ಮತ್ತು ಎರಡನೇದು ಇದು ದೊಡ್ಡ ಕಾಂಪ್ಲೆಕ್ಸ್ ಆಗೈತಿ. ಆ ಪ್ರಕಾರ ನಮ್ಗೆ ಲಾಸ್ಟ್ 2 ವರ್ಷದಿಂದ ಒಂದು ಬೋರ್ಡ್ ಆಗಲಿ ನಮ್ಮ ಮ್ಯಾನೇಜ್ಮೆಂಟ್ ಕಡೆದು ಒಂದು ನಮ್ಗೆ ಕ್ರಷಿಂಗ್ ಟಾರ್ಗೆಟ್ ಬರ್ತದೆ. ಯಾಕೆ ಹೇಳಬೇಕಾದ್ರೆ ಇದು ಒಂದು ಫ್ಯಾಕ್ಟ್ರಿದು ಒಂದು ಪ್ರೇಮ ವಿಶ್ವಾಸ ಮೇಲೆ ಒಂದು ಫ್ಯಾಕ್ಟ್ರಿ ನಡೆದಿದೆ. ರೊಕ್ಕ ಸ್ವಲ್ಪ ಹೆಚ್ಚು ಕಡಿಮೆ ಆಗಿಂದ ಇರ್ತೈತಿ. ಅದ್ರ ಜ್ವಲಂತ ಉದಾಹರಣೆ ಕೊಡಬೇಕಾದ್ರೆ 2021-22ನೇ ಸೀಸನ್ ಒಳಗೆ 5000 TCD plant ನಾವು ಮಾಡಿದ್ದ 8,65,000 ಟನ್ ಕೈನ್ ಕ್ರಷಿಂಗ್, ಅಂದ್ರೆ ಕೆಪಾಸಿಟಿ ಯುಟಿಲೈಸೇಷನ್ 160% ಅಂತಾರೆ ಅದಕ್ಕೆ. ಆ ಪ್ರಕಾರ ಒಂದು ಯಾವುದು ಶುಗರ್ ಫ್ಯಾಕ್ಟ್ರಿ 8500 ಯಾವಾಗ TCD ಇರ್ತೈತಿ, ಅದಕ್ಕೆ 120-130% ನಾವು ಮಲ್ಟಿಪ್ಲೈ ಮಾಡ್ಬೇಕು. ಅಂದ್ರೆ ಎಷ್ಟು ಆಗ್ತೈತಿ? 12 ಲಕ್ಷ, 11.5, 12, 12.5. ಅದಕ್ಕೆ ಬ್ಯಾಲೆನ್ಸ್ ಶೀಟ್ ಟ್ಯಾಲಿ ಆಗ್ತೈತಿ. ಯಾಕೆ ಇವು ನಮ್ಮ ಶುಗರ್ ಪ್ರೈಸ್ ಸಾಹೇಬ್ರು ಹೇಳ್ದಂಗೆ ಕಡಿಮೆ ಇದೆ, ಈ ಪವರ್ ರೇಟ್ ಹೆಚ್ಚಾಗೋದಕ್ಕೆ ಸಾಧ್ಯತೆ ಕಡಿಮೆ ಇದೆ. ಬಟ್ ಇಥೆನಾಲ್ ಶುಗರ್ ಡೈರೆಕ್ಟರ್ ಆಗಲಿ ಅಲ್ಲಿ ಆಗಲಿ ಒಂದು ನಿವೇದನೆ ಕೊಟ್ಟಿಂದಿದೆ, ಇಸ್ಮಾತ್ರು ಸಿಸ್ಮಾತ್ರು ನಮ್ಮ ಸಾಕಷ್ಟು ವೆಶ್ಮಾತ್ರು ಅಂದ್ರೆ ಒಂದು.
ಈ ಸಮಯದಲ್ಲಿ ಪೃಥ್ವಿ ದೊಡ್ಡಣ್ಣವರ್, ಕಾರ್ಖಾನೆಯ ಮಾನವ ಸಂಪನ್ಮೂಲ ಅಧಿಕಾರಿ ರವೀಂದ್ರ ಜಾಡರ್ ಮತ್ತು ಕೃಷಿ ಅಧಿಕಾರಿ ಮಹಾವೀರ್ ಬೀರ್ನಾಡೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.